ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರಥಿ ಸ ಫಲ್ಗು ಸರಯೂ ಶ್ರೀಗಂಡಕೀ ಗೋಮತಿ ಕಾವೇರಿ ಕಪಿಲಾ ಪ್ರಯಾಗ ವಿನುತಾ ನೇತ್ರಾವತಿತ್ಯಾದಯೋ ನದ್ಯಶ್ರೀ ಹರಿಪಾದ ಪಂಕಜ ಭವಾಹ ಕುರುವಂತು ನೋ ಮಂಗಲಂ ಕುರ್ಯಾತ್ ಸದಾ ಮಂಗಲಂ. ಮಹಾಕುಂಭಮೇಳ ಪ್ರಯಾಗ ಕ್ಷೇತ್ರದಲ್ಲಿ ನಡೀತಾ ಇದೆ. ಆ ಕ್ಷೇತ್ರಕ್ಕೆ ಹೆಸರೇ ಪ್ರಯಾಗರಾಜ ಅಂತ. ಆ ಪ್ರಯಾಗ ಕ್ಷೇತ್ರದ ಬಗ್ಗೆ ಇತಿಹಾಸಗಳನ್ನು ನಾವು ತಿಳಿದುಕೊಳ್ಬೇಕಾದ್ರೆ ಪದ್ಮಪುರಾಣ ಅಂತ ಒಂದು ಪುರಾಣ ಇದೆ. ಆ ಪದ್ಮಪುರಾಣದಲ್ಲಿ ಪಾತಾಳಖಂಡ ಅಂತ ಒಂದು ಖಂಡ ಇದೆ. ಅದರಲ್ಲಿ 100 ಅಧ್ಯಾಯಗಳಲ್ಲಿ 5000ಕ್ಕೂ ಹೆಚ್ಚಿನ ಶ್ಲೋಕಗಳಿಂದ ಈ ಯಾವ ಪ್ರಯಾಗ ಕ್ಷೇತ್ರದ ಅಲ್ಲಿರತಕ್ಕಂತಹ ತೀರ್ಥಗಳ ಅಲ್ಲಿಯ ಸ್ನಾನದ ಮಹತ್ವವನ್ನು ಹೇಳಿದ್ದಾರೆ ವಿಶೇಷವಾಗಿ. ಎಷ್ಟು ಅಗಾಧವಾದ ವಿಷಯವಲ್ಲವೇ ಇದು? 100 ಅಧ್ಯಾಯಗಳು 5000 ಶ್ಲೋಕಗಳಿಂದ ಕೇವಲ ಒಂದು ಕ್ಷೇತ್ರದ ತ್ರಿವೇಣಿ ಸಂಗಮನದ ಗಂಗಾ ಯಮುನಾ ಸರಸ್ವತಿ ನದಿಗಳ ಸಂಗಮವಾಗುವ ಕ್ಷೇತ್ರದ ಅಲ್ಲಿಯ ತೀರ್ಥದ ಅಲ್ಲಿಯ ಸ್ನಾನದ ಮಹತ್ವವನ್ನು ಹೇಳ್ತಾರೆ ಅಂತಂದರೆ ಎಷ್ಟು ವಿಶೇಷವಾದದ್ದು. ಇನ್ನು ಕುಂಭಮೇಳ, ಮಹಾಕುಂಭಮೇಳ, ಏನು ಇದ್ರ ವ್ಯತ್ಯಯಗಳು, ವ್ಯತ್ಯಾಸಗಳು, ಅವುಗಳಿಗೆ ಪುರಾಣದ ಹಿನ್ನೆಲೆಗಳು ಅಂತ ನೋಡ್ತಾ ಹೋದಾಗ ಕೇವಲ ಪದ್ಮಪುರಾಣದ ಪಾತಾಳ ಖಂಡದಲ್ಲಿ 100 ಅಧ್ಯಾಯದಿಂದ ಯುಕ್ತವಾದ 5000 ಶ್ಲೋಕಕ್ಕೂ ಹೆಚ್ಚಿನ ಶ್ಲೋಕಗಳಿಂದ ಅಲ್ಲದೇನೆ ಋಗ್ವೇದದಲ್ಲಿ, ಮಹಾಭಾರತದಲ್ಲಿ ಮತ್ತು ಇನ್ನೂ ಅನೇಕ ಗ್ರಂಥಗಳಲ್ಲಿ ಹಾಗೂ ನಮ್ಮ ಹೆಮ್ಮೆಯ ಕರ್ನಾಟಕದ ಯತಿವರೇಣ್ಯರಾದಂತಹ ಸೋಂದಾ ಕ್ಷೇತ್ರ ವಾಸಿಪರಾದಂತಹ ವಾದಿರಾಜ ಸ್ವಾಮಿಗಳವರು ಕೂಡ ಈ ಕ್ಷೇತ್ರದ ಬಗ್ಗೆ ವರ್ಣನೆ ಮಾಡ್ತಾ ಬರ್ತಾರೆ. ಪ್ರಯಾಗ ಮಾಧವೋ ಭೂಯಾತ್ ದಯಾವಾರಿ ನಿಧುರ್ಹೃದಿ ಪ್ರಕೃಷ್ಟ ಯಾಗ ಸದೃಶಿ ಸಕೃದಸ್ಯ ಹಿ ಸಂಸ್ಕೃತಿ ಎಂಬುದಾಗಿ. ಈ ಪ್ರಯಾಗ ಕ್ಷೇತ್ರದ ಬಗ್ಗೆ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ, ಅಷ್ಟು ವಿಶೇಷವಾದಂತಹ ಮಹಾತ್ಮೆಯನ್ನು ಹೇಳಿದ್ದಾರೆ ಶಾಸ್ತ್ರದಲ್ಲಿ. ತ್ರಿವೇಣಿ ಮಘವಶ್ರೇಣಿ ಕೃಪಾಣಿ ಮುಕ್ತಿಕಾರಿಣಿ. ಈ ಪ್ರಯಾಗರಾಜದಲ್ಲಿ ಏನು ಮಹಾಕುಂಭಮೇಳ ನಡೀತಾ ಇದೆ, ಆ ಕುಂಭಮೇಳದಲ್ಲಿ ನಾವು ಸ್ನಾನ ಮಾಡ್ತಕ್ಕಂತಹ ಒಂದು ಏನು ನದಿ ಉಂಟಲ್ಲ, ಅದು ತ್ರಿವೇಣಿ ನದಿ ಅಂತ ಕರೀತಾರೆ. ಗಂಗಾ, ಯಮುನಾ, ಸರಸ್ವತಿ ಈ ಮೂರು ನದಿಗಳು ಯುಕ್ತವಾಗಿರ್ತಕ್ಕಂತಹ ಸೇರುವಂತಹ ಒಂದು ವಿಶೇಷವಾದ ಸ್ಥಳ.
ಅಂತಹ ತ್ರಿವೇಣಿಯನ್ನು ಹೇಳ್ತಾರೆ ಮಘವಶ್ರೇಣಿ ಮುಕ್ತಿಕಾರಿಣಿ ಅಂತ. ಯಾರಿಗೆ ಈ ಸಂಸಾರದಿಂದ ಒಂದು ಮುಕ್ತಿ ಅನ್ನೋದು ಬೇಕು, ದುಃಖ ದಾರಿದ್ರ್ಯಗಳು ಯಾರಿಗೆ ಬೇಡ, ಅವರೆಲ್ಲರೂ ಕೂಡ ಅಲ್ಲಿ ಹೋಗಿ ಸ್ನಾನ ಮಾಡೋದು ಅತ್ಯಂತ ಪುಣ್ಯಪ್ರದ. ಕೇವಲ ಆ ನದಿಗಳು ಸಂಗಮವಾಗುವ ಕ್ಷೇತ್ರದ ಹೆಸರಿನ ಉಚ್ಚಾರಣೆಯಿಂದ ಮಹತ್ತರವಾದ ಪುಣ್ಯ ಹೇಳಿದ್ದಾರೆ. ಪ್ರಯಾಗ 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 ಅಂತ 3 ಬಾರಿ ಉಚ್ಚಾರಣೆ ಮಾಡುವ ಮಾತ್ರದಿಂದಲೇ ಬೇಕಾದಷ್ಟು ವಿಧವಾದಂತಹ ಪುಣ್ಯ ಅಂತಕ್ಕಂಥದ್ದು ನಮಗೆ ಪ್ರಾಪ್ತಿಯಾಗ್ತಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸದಲ್ಲಿ, ಇವತ್ತಿನ ದಿನ ನಮ್ಮ ವಾಹಿನಿಯ ಮುಖಾಂತರವಾಗಿ ನಾವು ತಿಳಿದುಕೊಳ್ಳಲೇಬೇಕಾದಂತಹ ವಿಷಯವೆಂದರೆ ಎರಡು ವಿಭಾಗಗಳನ್ನು ಇಟ್ಕೊಳ್ಳೋಣ. ಒಂದನೇದು, ಎಷ್ಟೋ ಜನಕ್ಕಲ್ಲಿ ಹೋಗೋಕೆ ಆಗೋದಿಲ್ಲ, ಎಲ್ಲರೂ ಶಕ್ತರಲ್ಲ, ಶಕ್ತರಿರುವವರಿಗೆ ಅನುಕೂಲತೆಗಳಿಲ್ಲ. ಇಂಥವರು ನಮ್ಮ ನಮ್ಮ ಮನೆಗಳಲ್ಲಿ ಏನು ಈ ಕುಂಭಮೇಳ ಸಂದರ್ಭದಲ್ಲಿ ಮಾಡಬೇಕು ಅಂದರೆ, ಅದಕ್ಕೆ ಹೇಳ್ತಾರೆ, ಎಲ್ಲದರಿಂದಲೂ ಬೇಕಾಗಿರತಕ್ಕಂಥ ಮೂಲ ಉದ್ದೇಶ, ಧ್ಯೇಯ ಅಂದರೆ ನಾವು ಈಗ ಅನುಭವಿಸ್ತಾ ಇರತಕ್ಕಂಥ ಕಷ್ಟ, ಕಾರ್ಪಣ್ಯ, ದುಃಖ, ದಾರಿದ್ರ್ಯಗಳಿಂದ, ದುಷ್ಟಾನಿಷ್ಟಗಳಿಂದ ಮುಕ್ತಿಯನ್ನು ಹೊಂದಬೇಕು. ಯಾವಾಗಲೂ ನಮಗೆ ಸುಖಮೇವ ಮೇ ಸ್ಯಾತ್ ದುಃಖಂ ಅನಾಗಪಿ ಮಾಭೂತ್ ಅಂತ, ಸುಖ ಮಾತ್ರ ಆಗಬೇಕು, ದುಃಖ ಬರಬಾರ್ದು ಅಂತಕ್ಕಂಥವರು ಆಚರಿಸಬೇಕಾದ ವಿಧಿವಿಧಾನಗಳಲ್ಲಿ ಅತ್ಯಂತ ವಿಹಿತವಾದ ಕರ್ಮ ಅಂದರೆ ಅದು ಸ್ನಾನ ಅಂತ ಹೇಳ್ತಾ ಇದ್ದಾರೆ. ಶತಂ ವಿಹಾಯ ಭೋಕ್ತವ್ಯಂ ಸಹಸ್ರಂ ಸ್ನಾನಮಾಚರೇತ್ ಅಂತ ಧರ್ಮಶಾಸ್ತ್ರದ ಒಂದು ನಿಯಮ. ಒಂದು 100 ಕೆಲಸಗಳನ್ನು ಬಿಟ್ಟು ಮೊದಲಿಗೆ ಆರೋಗ್ಯದ ಹಿತದೃಷ್ಟಿಯಿಂದ ಈ ದೇಹ ಭಗವಂತ ಕೊಟ್ಟದ್ದು, ಇದರಿಂದ ಧರ್ಮ ಕಾರ್ಯಗಳು ಒಳ್ಳೆ ಕೆಲಸಗಳಾಗಬೇಕು. ಆ ಕಾರಣದಿಂದಾಗಿ ಸರಿಯಾದ ಸಮಯದಲ್ಲಿ ಭಗವಂತನಿಗೆ ನಿವೇದಿತವಾದಂತಹ ಅನ್ನ ಆಹಾರಾದಿಗಳನ್ನು ಸ್ವೀಕಾರ ಮಾಡಬೇಕು. ಶತಂ ವಿಹಾಯ ಭೋಕ್ತವ್ಯಂ, 100 ಕೆಲಸ ಬಿಟ್ಟು ಮೊದಲು ಚೆನ್ನಾಗಿ ಊಟವನ್ನು ಮಾಡು. ಸಹಸ್ರಂ ಸ್ನಾನಮಾಚರೇತಂತ 1000 ಕೆಲಸಗಳನ್ನು ಬದಿಗೊತ್ತಿ ತ್ಯಜಿಸಿ ಸ್ನಾನದ ಆಚರಣೆಯನ್ನು ಮಾಡುವಂತ. ಅಂದರೆ ನಮ್ಮ ಹಿಂದೂ ಸನಾತನ ಸಂಪ್ರದಾಯದಲ್ಲಿ, ಧರ್ಮದಲ್ಲಿ ಸ್ನಾನಕ್ಕೆ ಅಷ್ಟೊಂದು ಮಹತ್ವ ಇರತಕ್ಕಂಥದ್ದು. ಇಂತಹ ಸ್ನಾನವನ್ನು ನಾವು ಪ್ರಯಾಗಕ್ಕೆ, ಕುಂಭಮೇಳಕ್ಕೆ ಹೋಗಿ ಮಾಡಿದರೆ ಅತ್ಯಂತ ಪುಣ್ಯಪ್ರದ. ಆಗದೇ ಇದ್ದಾಗ ಮನೆಯಲ್ಲಿ ಕೂಡ ನಾವು ಈ ಗಂಗಾ ಯಮುನಾ ಸರಸ್ವತಿ ಸಂಗಮ ಸ್ಮರಣೆಯನ್ನು ಮಾಡಿಕೊಂಡು ಪ್ರಯಾಗ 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 ಅಂದರೆ ಸಾಕಂತೆ, ಅದರಿಂದ ವಿಶಿಷ್ಟವಾದಂತಹ ಪುಣ್ಯ ಅಂತಕ್ಕಂತಹದ್ದು ಲಭಿಸ್ತಾ ಇದೆ ಎಂಬುದಾಗಿ ಧರ್ಮಶಾಸ್ತ್ರ ಈ 10 ಹಲವಾರು ಕಡೆಯಲ್ಲಿ ಇದರ ಉಲ್ಲೇಖವನ್ನು ಮಾಡಿದ್ದಾರೆ. ನಾ ಎಲ್ಲವೂ ಕೂಡ ಸಂಸ್ಕೃತ ಗೀರ್ವಾಣ ಭಾಷೆಯಲ್ಲೇ ಹೇಳ್ತಾ ಹೋದರೆ ಕೇಳುವವರಿಗೆ ಅರ್ಥ ಆಗದೇ ಇರಬಹುದು ಅನ್ನೋ ಉದ್ದೇಶದಿಂದ ನಾನು ಕನ್ನಡೀಕರಿಸಿ ಅದನ್ನು ಹೇಳ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಮನೆಯಲ್ಲೇ ಸ್ನಾನ ಮಾಡಿದರೆ ಸಾಕು, ಅತ್ಯಂತ ಪರಮ ಪವಿತ್ರವಾದ ಪುಣ್ಯ ಅಂತಕ್ಕಂತಹದ್ದು ಖಚಿತವಾಗಿ ನಮಗೆ ಲಭಿಸ್ತಾ ಇದೆ.
ಅದಕ್ಕೆ ಹೇಗೆ ಲಭಿಸುತ್ತೆ ಪುಣ್ಯ, ಸ್ಮರಣೆ ಮಾತ್ರದಿಂದ ಹೇಗೆ ಲಭಿಸುತ್ತೆ ಅಂದರೆ ಅದಕ್ಕೆ ಮತ್ತೆ ಹೇಳ್ತಾ ಇದ್ದಾರೆ, ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತಾಹ ಮೋಕ್ಷದಾಯಕಾಹ ಅಂತ. ಮೊದಲೇ ತಿಳಿಸಿದ ಹಾಗೆ ದುಃಖ ದಾರಿದ್ರ್ಯಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು ನಾಶವನ್ನು ಮಾಡಿ ಮುಕ್ತಿಯನ್ನು ಕೊಟ್ಟು ಸುಖ ಕೊಡುವುದಕ್ಕೆ ಇರುವ ಕ್ಷೇತ್ರಗಳು 7. ಅಯೋಧ್ಯೆ ಮೊದಲಾದಂತಹ 7 ಕ್ಷೇತ್ರಗಳು ಮೊದಲೇ ತಿಳಿಸಿದ ಹಾಗೆ. ಅದರಲ್ಲಿ ಏನು ಮುಕ್ತಿ ಸಿಗಬೇಕೋ ಆ ಎಲ್ಲ ಕ್ಷೇತ್ರಗಳಿಗೂ ಮುಕ್ತಿ ಕೊಡ್ತಕ್ಕಂತಹ ಒಂದು ವಿಶೇಷವಾದ ಕ್ಷೇತ್ರ, ಆ ಎಲ್ಲ ಕ್ಷೇತ್ರಕ್ಕೂ ಅತಿ ಹೆಚ್ಚಿನ ಭಾಗದಲ್ಲಿ ಅತಿ ಶೀಘ್ರದಲ್ಲಿ ಮುಕ್ತಿ ಕೊಡ್ತಕ್ಕಂತಹ ಕ್ಷೇತ್ರ ಅಂದರೆ ಅದು ಪ್ರಯಾಗರಾಜ. ಇಲ್ಲಿ ನಾವು ಆವಾಗಿಂದ ಪ್ರಯಾಗರಾಜದ ಬಗ್ಗೆ ಇಷ್ಟು ಕೇಳ್ತಾ ಇದ್ದೇವೆ. ಸ್ನಾನ ಮಾಡುವಾಗ ಮನೆಯಲ್ಲಿ ಪ್ರಯಾಗ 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 ಅಂತ 3 ಬಾರಿ ಉಚ್ಚಾರಣೆ ಮಾಡಿದ ಇಷ್ಟೊಂದು ಪುಣ್ಯ ಬರ್ತಾ ಇದೆ ಅಂದರೆ, ಇದರೊಂದಿಗೆ ನಾವು 2 ಹಿನ್ನೆಲೆಗಳನ್ನು ತಿಳಿದುಕೊಂಡು ಮುಂದೆ ಪ್ರಯಾಗಕ್ಕೆ ಹೋದವರು ಯಾವ ವಿಧವಾಗಿ, ಕುಂಭಮೇಳದಲ್ಲಿ ಭಾಗವಹಿಸಿದವರು ಯಾವ ವಿಧವಾಗಿ ಸ್ನಾನಾದಿಗಳ ಆಚರಣೆ ಮಾಡಬೇಕು ಅಂತ ತಿಳಿದುಕೊಳ್ಳೋಣ. ಮೊದಲು ಪ್ರಯಾಗ ಕ್ಷೇತ್ರದ ಹೆಸರಿನ ಮಹಿಮೆ. ಹೆಸರೇ ಪ್ರ ಪ್ಲಸ್ ಯಾಗ, ಪ್ರಯಾಗ ಅಂತ. ಇಲ್ಲಿ ಸಂಸ್ಕೃತದ ಒಂದು ವೈವಿಧ್ಯತೆ, ವೈಶಿಷ್ಟ್ಯತೆ ಎಂಥದ್ದು ಅಂತಂದರೆ ಒಂದೇ ಶಬ್ದಕ್ಕೆ 10 ಹಲವಾರು ಅರ್ಥಗಳಿದೆ. ಅದರಲ್ಲಿ ನಾವು ತಿಳಿದುಕೊಳ್ತಕ್ಕಂಥದ್ದಾದರೆ ಪ್ರ ಪ್ಲಸ್ ಯಾಗ, ಯಾಗ ಅನ್ನೋದರಿಂದ ಗೊತ್ತಾಗುತ್ತೆ ಇದು ಒಂದು ಶಾಂತಿಗೆ, ಹೋಮಕ್ಕೆ, ಹವನಕ್ಕೆ ಸಂಬಂಧಿತವಾದಂತಹ ಶಬ್ದ ಅಂತ. ಇಲ್ಲಿ ಯಾಗ ಅತ್ಯಂತ ಉತ್ಕೃಷ್ಟವಾಗಿ ನಡೆಯಿತು. ಅದು ತುಂಬ ಚೆನ್ನಾಗಿ ಆಗಬೇಕಂದ್ರೆ ಮಾಡಿದವರು ತುಂಬ ಚೆನ್ನಾಗಿರೋರು ಇರಬೇಕಲ್ಲ. ಅಂದರೆ ಈ ಕ್ಷೇತ್ರಕ್ಕೆ ಹೇಳ್ತಾ ಇದ್ದಾರೆ, ಪ್ರಯಾಗ ಕ್ಷೇತ್ರಕ್ಕೆ. ಕೆಲವೊಂದಿಷ್ಟು ಕ್ಷೇತ್ರಕ್ಕೆ ಸೃಷ್ಟಿಕರ್ತನಾದಂತಹ ಬ್ರಹ್ಮ ಅಧಿಪತಿ, ಕೆಲವೊಂದಿಷ್ಟಕ್ಕೆ ವಿಷ್ಣು ಅಧಿಪತಿ, ಕೆಲವೊಂದಿಷ್ಟಕ್ಕೆ ಶಿವ ಅಧಿಪತಿ. ಬ್ರಹ್ಮ, ವಿಷ್ಣು, ಮಹೇಶ್ವರರು 3 ರೂಪಗಳನ್ನು ನಾವು ಪ್ರಸಿದ್ಧವಾಗಿ ಕೇಳ್ತೇವೆ. ಆದರೆ ಈ ಪ್ರಯಾಗ ಕ್ಷೇತ್ರ ಮೂರೂ ಜನರಿಗೆ ಸಂಬಂಧಿತವಾದದ್ದಂತೆ. ಅದನ್ನು ಧರ್ಮಶಾಸ್ತ್ರ 10 ಹಲವಾರು ಕಡೆ ತಿಳಿಸಿಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ಸೃಷ್ಟಿಕರ್ತನಾದಂತಹ ಬ್ರಹ್ಮ ಅಶ್ವಮೇಧ ಯಾಗ. ಯಾಗ ಅಂದರೆ ಚಿಕ್ಕದಲ್ಲ, ಇದು ಸಣ್ಣ ಪುಟ್ಟ ಹೋಮಗಳ ಥರ ಅಲ್ಲ, ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಡೀತಕ್ಕಂತಹ ಒಂದು ಪ್ರಕ್ರಿಯೆ ಅದು. ಅದರಲ್ಲೂ ಅಶ್ವಮೇಧ ಯಾಗ, ಯಾಗಗಳಲ್ಲಿ ಹಲವಾರು ಇದೆ, ಅದರಲ್ಲಿ ಅಶ್ವಮೇಧ ಯಾಗ. ಈ ಅಶ್ವಮೇಧ ಯಾಗವನ್ನು ತಮ್ಮ ಸೃಷ್ಟಿಯ ಸಿದ್ಧಿಗಾಗಿ, ತಮ್ಮ ಪುಣ್ಯಪ್ರಾಪ್ತಿಗಾಗಿ ವಿಷ್ಣುವಿನ ಮಾಧವ ಕ್ಷೇತ್ರವಾದಂತಹ ಪ್ರಯಾಗರಾಜದಲ್ಲಿ 10 ಬಾರಿ ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವರು ಆಚರಣೆ ಮಾಡ್ತಾರಂತೆ. ಆ ಕಾರಣದಿಂದಾಗಿ ಪ್ರಕೃಷ್ಟವಾದಂತಹ ಯಾಗ ಮಾಡಿದ್ದಕ್ಕೆ ಇದಕ್ಕೆ ಪ್ರಯಾಗ ಅಂತ ಹೆಸರು ಬಂತು ಎಂಬುದಾಗಿ ಒಂದು ರೀತಿಯಲ್ಲಿ ನಾವು ಇದನ್ನು ಅರ್ಥ ಮಾಡಿಕೊಳ್ಳಬಹುದು. ಇಷ್ಟೇ ಮಾಡಿದರ ಆ ಬ್ರಹ್ಮದೇವರು ತಮ್ಮ ಹೆಂಡತಿಯೊಂದಿಗೆ ಒಡಗೂಡಿ ಸರಸ್ವತಿ ದೇವಿಯರ ಜೊತೆಗೆ ವೇಣಿದಾನವನ್ನು ಮಾಡಿದರು. ಆ ವೇಣಿದಾನವನ್ನೇ ಇವತ್ತಿನವರೆಗೂ ಕೂಡ ಯಾರೇ ವಿವಾಹಿತರಾದಂತಹ ಪತಿಪತ್ನಿಯರು ಅಲ್ಲಿಗೆ ಹೋದಾಗ ವಿಶೇಷವಾಗಿ ವೇಣಿದಾನವನ್ನು ಮಾಡ್ತಕ್ಕಂತಹ ಸಂಪ್ರದಾಯ ಬಂದಿದೆ. ಸಮುದ್ರ ಮಥನವನ್ನು ಶುರು ಮಾಡಿದಾಗ ಅಲ್ಲಿ ಕಥೆ ತುಂಬ ದೊಡ್ಡದಾಗಿರೋದ್ರಿಂದ ನಮ್ಮ ಕುಂಭಮೇಳದ ವಿಷಯಕ್ಕೆ ಬರೋದಾದರೆ ಅಮೃತ ಬರ್ತದೆ, ಅದನ್ನು ಇಂದ್ರನ ಮಗ ತೆಗೆದುಕೊಂಡು ಹೋಗ್ತಾ ಇರ್ತಾನೆ. ಹೋಗುವಾಗ ಏನಾಗ್ತದೆ, ಈ ಅಮೃತ ನಾಲ್ಕು ಕಡೆಯಲ್ಲಿ ಬೀಳ್ತಾ ಇದೆ. ವಿಶೇಷವಾಗಿ ಆ ನಾಲ್ಕು ಕಡೆಯಲ್ಲಿ ಬಿದ್ದಾಗ ಎಲ್ಲೆಲ್ಲಿ ಅಮೃತವು ಬೀಳ್ತಾ ಇದೆ ಅಲ್ಲಲ್ಲಿ ಈ ಯಾವ ವಿಧವಾದಂತಹ ನಾವು ಇವಾಗ ನೋಡ್ತಾ ಇದ್ದೇವೆ ಅಲ್ಲಿ ಕುಂಭಮೇಳಗಳು ಜರುಗ್ತಾ ಇದೆ. ಅದರಲ್ಲಿ ಒಂದು ಅತಿ ಮುಖ್ಯವಾದಂತಹ ಸ್ಥಳ ಅಂದರೆ ಅದು ಪ್ರಯಾಗ, ಇವಾಗ ನಡೀತಾ ಇರತಕ್ಕಂತಹ ಮಹಾಕುಂಭಮೇಳ ಅಂತ ನಾವು ಅರ್ಥ ಮಾಡಿಕೊಳ್ಬೇಕು. ಮುಂದಿನ ಭಾಗದಲ್ಲಿ ಇನ್ನೂ ವಿಶಿಷ್ಟವಾದ ಪ್ರಯಾಗ ಕ್ಷೇತ್ರದ ಪುರಾಣದ ಇತಿಹಾಸವನ್ನು, ಹಿನ್ನೆಲೆಯನ್ನು, ಅಲ್ಲಿ ಹೋಗಿ ನಾವು ಯಾವ ವಿಧವಾಗಿ ಸ್ನಾನಾದಿಗಳ ಆಚರಣೆಯನ್ನು ಮಾಡಬೇಕು, ಪುಣ್ಯ ಸಂಪಾದನೆ ಮಾಡಬೇಕು ಎಂಬುದನ್ನು ನಾವು ತಿಳಿದುಕೊಳ್ಳೋಣ.